ನಿಮಗೆ ಗೊತ್ತಿರಬೇಕು, ಕರ್ನಾಟಕದಲ್ಲಿ ಅಥವಾ ಇಡೀ ದೇಶದಲ್ಲಿ ಅಥವಾ ಇಡೀ ಜಗತ್ತಿನಲ್ಲಿ ಕುಡುಕರ ಹಾವಳಿ ಜಾಸ್ತಿ ಆಗ್ತಾಯಿದೆ. ಇವತ್ತು ಇನ್ನೂ ಕಾಲೇಜು ಮೆಟ್ಲು ಹತ್ತೇ ಇರತಕ್ಕಂಥ ವಿದ್ಯಾರ್ಥಿಗಳಾಗಲೇ ಇವತ್ತು ದುಶ್ಚಟಗಳಿಗೆ ದಾಸರಾಗ್ತಾ ಇದ್ದಾರೆ. ಅವರು ಡ್ರಗ್ಸ್ಗಳನ್ನು ತೆಗೆದುಕೊಳ್ತಕ್ಕಂಥದ್ದು, ಮದ್ಯಪಾನ ಮಾಡ್ತಕ್ಕಂಥದ್ದು, ಇಸ್ಪೀಟನ್ನು ಆಡ್ತಕ್ಕಂಥದ್ದು, ಹೀಗೆ ಹಲವಾರು ಚಟಗಳಿಗೆ ಅವರು ದಾಸರಾಗಿ ತಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುವುದಲ್ಲದೆ ತಂದೆ ತಾಯಿಗಳ ಒಂದು ಮನಃಶಾಂತಿಯನ್ನು ಕದಡ್ತಾ ಇದ್ದಾರೆ, ದೇಶದ ಶಾಂತಿಯನ್ನು ಕೂಡ ಕದಡ್ತಾ ಇದ್ದಾರೆ. ಸಮಾಜದಲ್ಲಿ ಇವತ್ತು ಅವರು ಒಂದು ಸಮಾಜಕ್ಕೆ ವಿದ್ರೋಹಿಗಳ ರೀತಿಯಲ್ಲಿ ಅವರು ಬೆಳೀತಾ ಇದ್ದಾರೆ. ಇದು ಬಹಳ ನೋವಿನ ಸಂಗತಿ. ಇದು ನೋಡಿ, ಹದಿನಾರನೇ ಶತಮಾನದಲ್ಲೂ ಕೂಡ ಈ ರೀತಿ ವ್ಯಾಧಿಗಳಿದ್ದುವು, ಈ ರೀತಿ ಚಟಗಳಿದ್ವು ಅನ್ನೋದನ್ನು ಸರ್ವಜ್ಞನ ವಚನಗಳಿಂದ ನಾವು ಕಂಡುಕೊಳ್ಬಹುದಾಗಿದೆ. ಆದರೆ ಈಗ ಬಹಳ ನೋವಿನ ಸಂಗತಿ, ವಿಷಾದದ ಸಂಗತಿ, ಕರ್ನಾಟಕದ ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಮದ್ಯದ ಅಂಗಡಿಗಳನ್ನು ಶುರು ಮಾಡಿದ್ದಾರೆ. ಸರ್ಕಾರವೇ ಅವನ್ನು ಹೆಚ್ಚೆಚ್ಚು ಬೆಳೆಸ್ತಾ ಇದೆ. ಇವತ್ತು ಕುಡಿದಂಥ ಜನ ಏನು ಮಾಡ್ತಿದ್ದಾರೆ? ಕುಡಿದಾಗ ಮನುಷ್ಯನಿಗೆ ಮನಸ್ಸಿನ ಹತೋಟಿ ತಪ್ಪೋಗುತ್ತೆ. ಆಗಲೇ ಆ ಸಂದರ್ಭದಲ್ಲಿಯೇ ಕೆಟ್ಟ ಮಾತುಗಳು, ಜಗಳಗಳು, ಹಿಂಸೆ, ಹೊಡೆದಾಟ, ಕೊಲೆ, ರಕ್ತಪಾತ, ಅತ್ಯಾಚಾರ ಇದೆಲ್ಲವೂ ಕೂಡ ನಡೀತಿರ್ತದಕ್ಕೆ ಕಾರಣ ಏನಪ್ಪ, ನಡೆಯೋದಕ್ಕೆ ಕಾರಣ ಏನಪ್ಪ ಅಂತ ಕೇಳಿದರೆ ಈ ಒಂದು ಮದ್ಯಪಾನ. ಮನುಷ್ಯ ತನ್ನ ತನವನ್ನು ಕಳ್ಕೊಂಡು ಬಿಡ್ತಾನೆ. ಇವತ್ತು ನಾವು ನೋಡ್ತಾ ಇದ್ದೇವೆ, ಚಿಕ್ಕ ವಯಸ್ಸಿನ ಹುಡುಗರು ಇವತ್ತು ರೌಡಿ ಗುಂಪುಗಳಲ್ಲಿ ಸೇರಿಕೊಂಡು ಅಮಾಯಕರನ್ನು ಅಥವಾ ವಿದ್ರೋಹಿಗಳನ್ನು ಯಾರೋ ಹಣ ಕೊಟ್ಟವರಿಗೆ ಇವರ ಪರವಹಿಸಿ ಕೊಲೆ ಮಾಡ್ತಕ್ಕಂಥ ದೃಶ್ಯಗಳನ್ನು ನೋಡ್ತೇವೆ. ಇದು ಸಮಾಜಕ್ಕೆ ಬಹಳ ಚಿಂತನೀಯವಾಗಿರ್ತಕ್ಕಂಥ, ಬಹಳ ಭಯಾನಕವಾಗಿರ್ತಕ್ಕಂಥ ವಿಚಾರ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ನೋಡಿ, ಈಗ ಮದ್ಯಪಾನದ ಬಗ್ಗೆ ನಾನು ಈಗಾಗಲೇ ಕಳೆದ ಸಂಚಿಕೆಯಲ್ಲಿ ಮದ್ದು, ಡ್ರಗ್ಸ್ ಬಗ್ಗೆ, ಗಾಂಜಾ, ಅಫೀಮು ಅಂತ ನಾವೇನು ಕರಿತೇವೆ ಅವುಗಳ ಬಗ್ಗೆ ಸರ್ವಜ್ಞ ತಿಳಿಸಿದ್ದಾನೆ. ಈಗ ಮುಂದುವರೆದು ಮದ್ಯಪಾನದ ಒಂದು ದುಷ್ಪರಿಣಾಮಗಳನ್ನು ಕವಿ ಇಲ್ಲಿ ನಮ್ಮ ಗಮನಕ್ಕೆ ತರ್ತಾ ಇದ್ದಾರೆ. ನೋಡಿ, ನಾವು ಚಿಕ್ಕ ಹುಡುಗರಿದ್ದಾಗ ಯಾವುದೋ ಒಂದೋ ಎರಡೋ ಹಳ್ಳಿಗಳಲ್ಲಿ ಇರ್ತಿತ್ತು. ಇಡೀ ತಾಲೂಕಲ್ಲಿ ಅಥವಾ ಹೋಬಳಿಯಲ್ಲಿ ಯಾವುದೋ ಒಂದು ಹಳ್ಳಿಯಲ್ಲಿ ಎಲ್ಲೋ ಒಂದು ಕೆರೆ ಹತ್ರನೋ, ಎಲ್ಲೋ ಒಂದು ದಿಣ್ಣೆ ಹತ್ರನೋ, ಎಲ್ಲೋ ಒಂದು ಕಡೆ ಯಾರೋ ಕುಡುಕರು ಮೂರೋ ನಾಲ್ಕು ಜನ ಹತ್ತು ಜನ ಸೇರಿಕೊಂಡು ಹೆಂಡನೋ ಸಾರಿಯನ್ನು ಕೊಡ್ತಾಯಿದ್ರು. ಆದರೆ ಇವತ್ತೇನಾಗಿದೆ ಗೊತ್ತಾ, ಇದು ಬೆಂಗಳೂರಿನಂಥ ಮಹಾನಗರದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ, ಹೋಬಳಿಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಇವತ್ತು ಸರ್ಕಾರವೇ ಇವತ್ತು ಮದ್ಯದ ಅಂಗಡಿಗಳನ್ನು ತೆಗಿಲಿಕ್ಕೆ ಲೈಸೆನ್ಸನ್ನು ಕೊಟ್ಟು, ಪರವಾನಗಿಯನ್ನು ಕೊಟ್ಟು ಬೆಳೆಸ್ತಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ. ಮಹಾತ್ಮ ಗಾಂಧೀಜಿ ಹೇಳಿದರು, ಏನಪ್ಪ ಅಂತ ಕೇಳಿದರೆ, ಮದ್ಯಪಾನ ಮಾಡೋದ್ರಿಂದ ಮನುಷ್ಯನ ದೇಹ ಅಷ್ಟೇ ಹಾಳಾಗೋದಿಲ್ಲ, ಮನುಷ್ಯನ ಆತ್ಮ ಕೂಡ ಹಾಳಾಗುತ್ತೆ ಅಂಥೇಳಿ. ಇದನ್ನು ನಾವೆಲ್ಲ ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೋಬೇಕಾಗುತ್ತೆ ಬಂಧುಗಳೇ. ಅದಕ್ಕಿಂತ ಶೋಚನೀಯ ವಿಚಾರ ಏನು ಗೊತ್ತಾ, ಇವತ್ತು ವಿದ್ಯಾರ್ಥಿಗಳು, ಕಾಲೇಜು ವಿದ್ಯಾರ್ಥಿಗಳು, ಯುವಕರು ಕುಡಿಯುವುದರ ಜೊತೆಗೆ ಹೆಣ್ಣು ಮಕ್ಕಳು, ಯುವತಿಯರು ಸ್ತ್ರೀಯರು, ಮಹಿಳೆಯರು ಇವತ್ತು ಮದ್ಯಪಾನ ಮಾಡ್ತಿದ್ದಾರೆ. ಇದು ನಿಜ ಕೂಡ ಸಮಾಜಕ್ಕೆ ಬಹಳ ದೊಡ್ಡ ಒಂದು ಆಘಾತದ ವಿಚಾರ ಅಂತ ಹೇಳಬೇಕಾಗತ್ತೆ. ಇಲ್ಲಿ ತಾಯಂದ್ರಗಳೇ ಕುಡಿಯೋದಕ್ಕೆ ಶುರು ಮಾಡಿದ್ರೆ ಮಕ್ಕಳು ಅದನ್ನೇ ಅನುಸರಿಸ್ತಾರೆ, ಹೆಣ್ಮಕ್ಳು ಅದನ್ನೇ ಅನುಸರಿಸ್ತಾರೆ. ಇವತ್ತು ಬೆಂಗಳೂರಿನಂಥ ಮಹಾನಗರಗಳಲ್ಲಿ ಬಾರುಗಳು, ಪಬ್ಬುಗಳು ಇವೆಲ್ಲವೂ ಸಂಸ್ಕೃತಿ ಜಾಸ್ತಿಯಾಗಿ ನಮ್ಮ ಒಂದು ಸಂಸ್ಕೃತಿ, ನಮ್ಮತನ ಇವತ್ತು ಹಾಳಾಗ್ತಾ ಇದೆ. ದೈವಭಕ್ತಿ ಕಡಿಮೆ ಆಗ್ತಾ ಇದೆ, ಗುರು ಹಿರಿಯರ ಬಗ್ಗೆ ಗೌರವ ಕಡಿಮೆ ಆಗ್ತಾ ಇದೆ. ಆಮೇಲೆ ಸಂಜೆ ಆಗ್ತಿದ್ದಂಗೆ ಅಥವಾ ಭಾನುವಾರ ಬಂತು, ಹೊಸ ವರ್ಷ ಬಂತು, ಹುಟ್ಟದಬ್ಬ ಬಂತು, ಏನೋ ವಿಶೇಷ ಆಯಿತು ಅಂದರೆ ಆಗ ಪಾರ್ಟಿ ಮಾಡಬೇಕು. ಪಾರ್ಟಿ ಅಂದರೆ ಏನು? ಕುಡಿಯುವುದು, ಮದ್ಯಗಳನ್ನು ಕುಡಿಯುವುದು. ಹಲವಾರು ರೀತಿಯ ಮದ್ಯಪಾನಗಳನ್ನು ಮಾಡ್ತಾ ಇದ್ದಾರೆ. ರಸ್ತೆಯಲ್ಲಿ ಅವರು ತೂರಾಡ್ಕೊಂಡು ಬೀಳೋ ದೃಶ್ಯಗಳನ್ನು ನೋಡ್ತಾರೆ. ಆ ಸಂದರ್ಭದಲ್ಲಿಯೇ ಎಷ್ಟೋ ಅತ್ಯಾಚಾರಗಳು, ಅನಾಚಾರಗಳು ನಡೀತಿರ್ತಕ್ಕಂಥದ್ದನ್ನು ನಾವು ಪತ್ರಿಕೆಯಲ್ಲಿ, ಟಿ ವಿಯಲ್ಲಿ ನೋಡ್ತಾ ಇದ್ದೇವೆ. ಇದು ಸಮಾಜಕ್ಕೆ ಖಂಡಿತ ಒಳ್ಳೆಯದಲ್ಲ. ಭವ್ಯ ಭಾರತದ ಪ್ರಜೆಗಳಾಗಿರ್ತಕ್ಕಂಥ ಯುವಕ ಯುವತಿಯರು ಈ ದುಶ್ಚಟಗಳಿಂದ ದೂರ ಇರಬೇಕು. ಯಾಕೆಂದರೆ ಮಾಂಸ ತಿಂತಕ್ಕಂಥದ್ದು, ಮದ್ಯಪಾನ ಮಾಡ್ತಕ್ಕಂಥದ್ದು, ಇಸ್ಪೀಟಾಡ್ತಕ್ಕಂಥದ್ದು ಇದು ಯಾವುದು ಕೂಡ ಯಾವ ಸಮಾಜಕ್ಕೂ ಒಳ್ಳೆಯದಲ್ಲ. ಇದು ಕುರಿತು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಈ ವಚನ ಎಷ್ಟು ಚೆನ್ನಾಗಿದೆ. ಮಹಾಕವಿ ಸರ್ವಜ್ಞ ಜಗತ್ತಿಗೆ ಹೇಳಿರ್ತಕ್ಕಂಥ ವಚನ. ಮದ್ಯಪಾನವ ಮಾಡಿ ಇದ್ದುದೆಲ್ಲವ ನೀಗಿ, ಬಿದ್ದು ಬರುವವನ ಸದ್ದಡಗಿ, ಸಂತಾನ ಎದ್ದು ಹೋಗುವುದು ಸರ್ವಜ್ಞ. ಮದ್ಯಪಾನವ ಮಾಡಿ, ಮದ್ಯವನ್ನು ಕುಡಿಯೋದ್ರಿಂದ ಹೆಂಡ, ಸಾರಾಯಿ, ಬೀರು, ಬ್ರಾಂದಿ, ಏನೇನೋ ಹಲವಾರು ಹೆಸರುಗಳಿದ್ದಾವೆ. ಆ ಹೆಸರುಗಳನ್ನ ಹೇಳೋದಕ್ಕೆ ನಮಗೆ ಬರೋದಿಲ್ಲ. ಪತ್ರಿಕೆಯಲ್ಲಿ ನೋಡಿಕೊಂಡು ಓದ್ಕೊಂಡ್ರೆ ಕೆಲವು ಪದಗಳನ್ನು ಮಾತ್ರ ನಮ್ಗೆ ಹೇಳಲಿಕ್ಕೆ ಬರುತ್ತೆ. ನೀವು ಗಮನಿಸಿರ್ಬೋದು, ಕುಡಿಲಿಕ್ಕೆ ಕನಿಷ್ಠ ಪಕ್ಷ ಇವತ್ತು ನೂರಿಂದ ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ ರೂಪಾಯಿಯನ್ನು ಒಂದೇ ಒಂದು ಗಂಟೆಯಲ್ಲಿ, ಎರಡು ಗಂಟೆಯಲ್ಲಿ ಖರ್ಚು ಮಾಡ್ತಕ್ಕಂಥ ಜನ ಇದ್ದಾರೆ ಇವತ್ತು. ಆ ಬಾಟ್ಲುಗಳಿಗೋಸ್ಕರ ಹಣ ಜನಗಳೇನು ಮಾಡ್ತಿದ್ದಾರೆ ಅಂತ ಕೇಳಿದರೆ ಅದಕ್ಕೆ ಹಣವನ್ನು ಹಾಕ್ತಾ ಇದ್ದಾರೆ, ಖರ್ಚು ಮಾಡ್ತಿದ್ದಾರೆ. ಮುಂಜಾನೆಯಿಂದ ಸಂಜೆಯವರೆಗೆ ಬಿಸಿಲಲ್ಲಿ, ಮಳೆಯಲ್ಲಿ, ಗಾಳಿಯಲ್ಲಿ ಕಾರ್ಮಿಕರು ದುಡಿತಾರೆ, ಕಟ್ಟಡ ಕಟ್ತಾರೆ, ರಸ್ತೆ ಮಾಡ್ತಕ್ಕಂಥವ್ರು ಅಥವಾ ಮನೆ ಕಟ್ತಕ್ಕಂಥವ್ರು, ಬಡಗಿಗಳು, ಏನೆಲ್ಲ ನೋಡಿ ತರಕಾರಿ ಮಾರ್ತಾ ಇರ್ತಾನೆ ಅವನು. ಅವನ ಮನುಷ್ಯ ಸಂಜೆ ಬಂದ ಲಾಭದಲ್ಲಿ ಮನೆಗೆ ಬೇಕಾಗಿರೋ ಅಕ್ಕಿ, ಬೇಳೆ, ಎಣ್ಣೆ, ಬೆಲ್ಲ ಇದನ್ನು ತೆಗೆದುಕೊಂಡು ಹೋಗಲ್ಲ. ಯಾವುದೋ ಒಂದು ಮದ್ಯದ ಅಂಗಡಿಗೆ ಹೋಗಿ ಕುಡಿದು ಬಿಡ್ತಾರೆ. ಕುಡಿದು ಮನೆಯಲ್ಲಿ ಹೋಗಿ ಆ ಮಕ್ಕಳ ವಿದ್ಯಾಭ್ಯಾಸ ಏನಾಯಿತು, ಅವರ ಆರೋಗ್ಯ ಏನಾಯಿತು, ಹೆಂಡತಿ ಮಕ್ಕಳು ಹೇಗಿದ್ದಾರೆ ಅದ್ರ ಬಗ್ಗೆ ಗಮನ ಹರಿಸಲ್ಲ. ಕೆಟ್ಟ ಕೆಟ್ಟದಾಗಿ ಮಾತುಗಳು, ಕೆಟ್ಟ ಕೆಟ್ಟ ಜಗಳ, ಅಕ್ಕಪಕ್ಕದ ಮನೆಯವ್ರ ಜೊತೆ ಜಗಳ, ಇದನ್ನು ಆಡಿಕೊಂಡು ಅವರ ಮನಃಶಾಂತಿ ಹಾಳು ಮಾಡಿಕೊಳ್ಳುವುದರ ಜೊತೆಗೆ ಮನೆಯವರ ಶಾಂತಿಯನ್ನು ಕೂಡ ಹಾಳು ಮಾಡ್ತಾ ಇದ್ದಾರೆ. ಇದು ಭಾಳ ವಿಷಾದದ ನೋವಿನ ಸಂಗತಿ. ಅದಕ್ಕೆ ಸರ್ವಜ್ಞ ಮದ್ಯಪಾನವನ್ನು ಮಾಡಿ ಇದ್ದುದೆಲ್ಲವನ್ನು ನೀಗಿ ಇರೋ ಎಲ್ಲವನ್ನು ಕೂಡ ಕಳ್ಕೊಂಡು ಯಾಕೆ ಅಂತ ಕೇಳಿದರೆ ಆರೋಗ್ಯ ಹೋಗುತ್ತೆ, ಮನೇಲಿರ್ತಕ್ಕಂಥ ಚಿನ್ನ, ದುಡ್ಡು, ಹಣ ಎಲ್ಲ ಕಳ್ಕೊಬೇಕಾಗತ್ತೆ. ಯಾಕೆಂದರೆ ಪ್ರತಿದಿನ ಅವನಿಗೆ ದುಡಿಮೆ ಇಲ್ಲ ಅಂದರೆ ಕುಡಿಲೇಬೇಕಾಗತ್ತೆ ಆ ಚಟ. ಸಂಜೆ ಆಯಿತು, ಅವನು ಹೇಗಾದರೂ ಮಾಡಿ ಹೋಗಿ ಆ ಹೆಂಡದ ಅಂಗಡಿಗೆ ಹೋಗಿ ಕುಡಿದು ಬರಬೇಕು, ಬಾರ್ಗೆ ಹೋಗಿ ಕುಡಿದು ಬರಬೇಕು. ಅವನು ಏನು ಮಾಡ್ತಾನೆ? ಅವನು ಮನೇಲಿರೋ ವಸ್ತುಗಳನ್ನು ಮಾರ್ತಾನೆ. ಹೀಗೆ ಮಾಡಿ ಮನೇಲಿರೋ ಎಲ್ಲವನ್ನು ಕೂಡ ಕಳ್ಕೊತಾರೆ. ವಾಹನ ಹೋಯ್ತು, ಚಿನ್ನ ಹೋಯ್ತು, ಮೈ ಮೇಲಿರೋ ಬಟ್ಟೆಯನ್ನು ಕೂಡ ಕೊಟ್ಟು ಕುಡಿತಕ್ಕಂಥ ಒಂದು ನೀಚರನ್ನು ನಾವು ನೋಡ್ತಾ ಇದ್ದೀವಿ ಸಮಾಜದಲ್ಲಿ ಇವತ್ತು. ಬಿದ್ದು ಬರುವವನ ಸದ್ದಡಗಿ ಸಂತಾನ, ಎದ್ದು ಹೋಗುವುದು ಸರ್ವಜ್ಞ. ಅವನ ಇಡೀ ಕುಟುಂಬನೇ ಹಾಳಾಗತ್ತೆ. ಅದಕ್ಕೋಸ್ಕರನೇ ನಾನು ದಯವಿಟ್ಟು ಈ ವಾಹಿನಿಯನ್ನು ನೋಡ್ತಿರ್ತಕ್ಕಂಥ ಎಲ್ಲರಲ್ಲಿ ಕೂಡ ಪ್ರೀತಿಯಿಂದ ವಿನಂತಿ ಮಾಡ್ತೇನೆ, ದಯವಿಟ್ಟು ನೀವಾಗಲಿ ನಿಮ್ಮ ಅಕ್ಕಪಕ್ಕದವರಾಗಲಿ ಈ ಕುಡಿತದ ಚಟಕ್ಕೇನಾದರೂ ಬಿದ್ದಿದ್ದರೆ ದಯವಿಟ್ಟು ಅದನ್ನು ಬಿಟ್ಟುಬಿಡಿ. ಒಂದು, ನಿಮ್ಮ ಆರೋಗ್ಯಕ್ಕೋಸ್ಕರ; ಎರಡು, ಮನೆಯ ಒಂದು ಶಾಂತಿಗೋಸ್ಕರ; ಮೂರು, ಸಮಾಜದ ಸ್ವಾಸ್ಥ್ಯಕ್ಕೋಸ್ಕರ; ನಾಲ್ಕು, ದೇಶದ ಪ್ರಗತಿಗೋಸ್ಕರ. ಇದನ್ನು ನಾವು ಮಾಡೋದ್ರಿಂದ ಇಡೀ ದೇಶಕ್ಕೂ ಒಳ್ಳೆಯದಾಗತ್ತೆ. ಇವತ್ತು ಏನಾಗಿದೆ ಅಂತ ಕೇಳಿದರೆ, ಈ ಒಂದು ಕುಡಿತದ ಚಟ ಸಮಾಜವನ್ನು ಇವತ್ತು ದೊಡ್ಡ ವ್ಯಾಧಿಯಂತೆ, ಆಕ್ಟೋಪಸ್ನಂತೆ ವ್ಯಾಪಿಸ್ಕೊಂಡು ಅದು ದೇಶವನ್ನು ನುಂಗ್ತಾ ಇದೆ. ಒಂದು ನೋವಿನ ಸಂಗತಿ ಏನು ಗೊತ್ತಾ? ಬೆಳಗ್ಗೆ ಬೆಳಗ್ಗೆನೇ ಈ ಹೆಂಡದ ಅಂಗಡಿಗಳನ್ನು ಓಪನ್ ಮಾಡ್ತಾರೆ, ಪಬ್ಬು ಬಾರು ಅಂಗಡಿಗಳನ್ನು ಓಪನ್ ಮಾಡ್ತಾರೆ. ಬೆಳಗ್ಗೆನೇ ಜನ ಕುಡಿತಾ ಇರ್ತಾರೆ, ರಸ್ತೆಯಲ್ಲಿ ಬಿದ್ದಿರ್ತಾರೆ, ಅವ್ರ ಮೇಲೆ ವಾಹನಗಳು ಹೋದರೂ ಕೂಡ ಯಾರೂ ಕೇಳೋರಿಲ್ಲ. ಆ ಪರಿಸ್ಥಿತಿಯಲ್ಲಿ ಅವ್ರು ಇರ್ತಾರೆ. ಅವರು ಆ ದೃಶ್ಯಗಳನ್ನು ನೋಡಿದಾಗ ಕಣ್ಣೀರು ಬರುತ್ತೆ, ನಮ್ಮ ದೇಶ ಎತ್ತ ಸಾಗ್ತಾ ಇದೆ ಅಂತೇಳಿ. ಸರ್ಕಾರದ್ದು ತಪ್ಪಿದೆ ಇದರಲ್ಲಿ. ಸಂಪೂರ್ಣ ಪಾನ ನಿಷೇಧವನ್ನು ಮಾಡಬೇಕು. ಮಹಾತ್ಮ ಗಾಂಧೀಜಿ ಕಂಡ ಕನಸೇನಪ್ಪ ಅಂತ ಕೇಳಿದರೆ ಪಾನ ನಿಷೇಧ ಮಾಡಬೇಕು. ಎಲ್ಲೂ ಕೂಡ ಹೆಂಡವನ್ನು ತಯಾರು ಮಾಡಬಾರ್ದು, ಆಮೇಲೆ ಅಥವಾ ಈ ಒಂದು ಕುಡಿತವನ್ನು ತಯಾರು ಮಾಡಬಾರ್ದು, ಮದ್ಯಗಳನ್ನು ಜನರಿಗೆ ಹಂಚಬಾರ್ದು. ಅದು ನಿಲ್ಲಿಸ್ಬಿಟ್ರೆ ನೋಡಿ ಸಮಾಜ ಸ್ವಾಸ್ಥ್ಯವನ್ನು ಪಡೆಯುತ್ತೆ ಅಂತ ಹೇಳೋದ್ರಲ್ಲಿ ಯಾವ ಸಂಶಯನೂ ಕೂಡ ಇಲ್ಲ. ಹಾಗಾಗಿ ಇವತ್ತು ಸರ್ಕಾರಗಳು ಹೆಂಡವನ್ನು ಮಾರೋದ್ರ ಮುಖಾಂತರ, ಮದ್ಯಗಳನ್ನು ಮಾರೋದ್ರ ಮುಖಾಂತರ, ಈ ಒಂದು ಮದ್ಯಪಾನ ಮಾಡಿಸೋದ್ರ ಮುಖಾಂತರ ಜನಗಳ ಮೇಲೆ ಟ್ಯಾಕ್ಸನ್ನು ಹಾಕಿ ಆ ದುಡ್ಡನ್ನು ತೆಗೆದುಕೊತಾರೆ. ಆ ದುಡ್ಡಿನಲ್ಲಿ ನಮಗೆ ಬಡವರಿಗೆ ಉಚಿತವಾಗಿ ಅಕ್ಕಿ ಕೊಡ್ತಾರೆ. ಈ ಕಡೆ ನೂರು, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು ರೂಪಾಯಿ ಕೊಟ್ಟವನು ಕುಡಿತಾನೆ, ಅವನಿಗೆ ಉಚಿತವಾಗಿ ಐದು ಕೆ ಜಿಯೋ ಹತ್ತು ಕೆ ಜಿಯೋ ಅಕ್ಕಿ ಕೊಡ್ತಾರೆ. ಇಲ್ಲಿ ಅಕ್ಕಿ ಕೊಡಲಿಕ್ಕೋಸ್ಕರ ಬಳಸುವ ದುಡ್ಡು ಯಾವ್ದು ಗೊತ್ತಾ? ಈ ಮನುಷ್ಯ ಹೋಗಿ ಕುಡಿದಿದ್ನಲ್ಲ ಆ ಹಣವನ್ನೇ ಇವತ್ತು ಅಕ್ಕಿಯನ್ನು ಬೇರೆ ರಾಜ್ಯಗಳನ್ನು ತರಲಿಕ್ಕೆ, ರೈತರಿಂದ ತರಲಿಕ್ಕೆ ಸರ್ಕಾರ ಬಳಸ್ತಾ ಇದೆ. ಇಂಥ ಪಾಪದ ಅಕ್ಕಿ ಬೇಕಾ ನಮಗೆ? ಇಂಥ ಪಾಪದ ಊಟ ಮಾಡಬೇಕಾ ನಾವು? ಅದಕ್ಕೋಸ್ಕರನೇ ಜನ ಜಾಗೃತರಾಗಬೇಕು. ಇವತ್ತು ಹೆಣ್ಣುಮಕ್ಕಳು ಎಷ್ಟೋ ಜನ ಪಾಪ ಮದ್ಯಪಾನವನ್ನು ನಿಲ್ಲಿಸಿ ಅಂಥೇಳಿ ಮಂತ್ರಿಗಳಿಗೆ, ಮಹೋದಯರುಗಳಿಗೆಲ್ಲ ಪಾಪ ಅಹವಾಲನ್ನು ಕೊಡ್ತಾರೆ ಅವರು. ಇವತ್ತು ನೀವು ಗಮನಿಸಿರಬೇಕು, ಬೆಂಗಳೂರಿನಂಥ ಊರಲ್ಲಿ ಪ್ರತಿ ರಸ್ತೆಯಲ್ಲೂ, ಬಹುಪಾಲು ಪ್ರತಿ ರಸ್ತೆಯಲ್ಲೂ ಒಂದಲ್ಲ ಒಂದು ಹೆಂಡದ ಅಂಗಡಿ ಇರುತ್ತೆ.
ನೀವು ಯಾವ್ದಾರ ಏರಿಯಾಕದಲ್ಲಿ ಹೋಗಿ ಪ್ರಧಾನ ರಸ್ತೆಗಳಲ್ಲಿ ಎಲ್ಲವೂ ಕೂಡ ಇವತ್ತು ಬಾರ್ಗಳು ಬಂದಿದ್ದಾವೆ. ಇದು ಬಹಳ ವಿಷಾದದ ನೋವಿನ ಸಂಗತಿ. ಇದಕ್ಕೆ ನಾವು ಎಚ್ಚೆತ್ಕೋಬೇಕು ಜನ. ಸರ್ಕಾರ ತಪ್ಪು ಮಾಡಿದಾಗ ನಾವು ಎಚ್ಚೆತ್ಕೊಂಡು ಅವನ್ನು ಮುಚ್ಚಿಸುವ ಒಂದು ಪ್ರಯತ್ನವನ್ನು ನಾವು ಮಾಡಬೇಕು. ಅದನ್ನೇ ಸರ್ವಜ್ಞ ಹೇಳಿದ್ದು, ಮದ್ಯಪಾನ ಮಾಡೋದ್ರಿಂದ ಇರ್ತಕ್ಕಂಥ ಎಲ್ಲವನ್ನು ಕೂಡ ನಾವು ಕಳ್ಕೊತೇವೆ. ಈ ಒಂದು ಸಂದರ್ಭದಿಂದ ಎಲ್ಲವೂ ಕೂಡ ಹಾಳಾಗುತ್ತೆ ಅನ್ನೋದನ್ನು ತಾವು ದಯವಿಟ್ಟು ಮರಿಬಾರ್ದು.